ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಬೆಡಗಿನ ಬಂಡಾಯ ವಚನಕಾರ ಶಿವಶರಣ ಹಡಪದ ಅಪ್ಪಣ್ಣನವರು. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. 12ನೇ ಶತಮಾನದ ಶರಣ ಪರಂಪರೆಯಲ್ಲಿ ಬಹುದೊಡ್ಡ ಹೆಸರು ಪಡೆದ ಅನುಭವ ಮಂಟಪದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದವರು ಹಡಪದ ಅಪ್ಪಣ್ಣನವರು. ಇವರು ಕ್ಷೌರಿಕ ವೃತ್ತಿಯ ಕಾಯಕದಲ್ಲಿ ಕೈಲಾಸ ಕಾಣುತ್ತಾ ವಚನ ಚಳವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರಾಗಿ ಮುಂಚೂಣಿಯಲ್ಲಿದ್ದವರು. ಕುಲಕಸಬುಗಳ ಆಧಾರದ ಮೇಲೆಯೇ ಜಾತಿಯ ವ್ಯವಸ್ಥೆಯನ್ನು ಮಾಡಿ ಸಮಾಜದಲ್ಲಿ ಮೇಲು ಕೀಳುಗಳೆಂಬ ಕವಲುಗಳನ್ನು ಸೃಷ್ಟಿಸಿದ್ದ ಸಂದರ್ಭದಲ್ಲಿ ಕ್ಷೌರಿಕ ವೃತ್ತಿಯನ್ನು ಮಾಡುತ್ತಾ ಹಡಪದ ಅಪ್ಪಣ್ಣನವರು ತಾವು ಮಾಡುವ ಕಾಯಕ ಕನಿಷ್ಠವೆಂದು ಭಾವಿಸಿದ್ದವರ ಬಾಯಿ ಮುಚ್ಚುವಂತೆ ಕಾಯಕ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸಿದವರು. ಡಿವಿಜಿಯವರ ಕಗ್ಗದಲ್ಲಿ ಹೇಳುವಂತೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದು ಹಸಾದವೆಂದುಣ್ಣು ಗೊನಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಎಂಬಂತೆ ಪ್ರತಿಯೊಬ್ಬರೂ ಜೀವನದಲ್ಲಿ ಭಗವಂತ ನಮಗೆ ಕರುಣಿಸಿದ ಯಾವುದೇ ಕೆಲಸವನ್ನು ಇದು ಸಣ್ಣದು, ಇದು ನನಗೆ ಸರಿ ಹೊಂದುವುದಿಲ್ಲ ಎನ್ನದೇ ಮನಸ್ಸಿಟ್ಟು ಮಾಡಬೇಕು. ಆ ಕೆಲಸದಿಂದ ನಮಗೆ ದೊರೆತ ಫಲವನ್ನು ಗೊನಗಾಡದೆ ಆ ಪರಮಾತ್ಮನ ಪ್ರಸಾದವೆಂದು ಬಗೆದು ಸ್ವೀಕರಿಸಬೇಕು. ನಮ್ಮ ಮೇಲೆ ಹೊರಿಸಿದ ಲೋಕದ ಭಾರದ ಭಾಗವನ್ನು ಭರಿಸುವಾಗ ಪಾರಮಾರ್ಥಿಕ ಭಾವವನ್ನು ಬಿಡದೆ ಬದುಕಿ ಭಗವಂತನ ಕರೆ ಬಂದಾಗ ಅತ್ತು ಬೇಸರಿಸದೆ ಹೊರಡಬೇಕು ಅಲ್ಲವೇ ಎಂದು ಹೇಳಿದ ಡಿವಿಜಿಯವರ ಈ ಕಗ್ಗದ ತಾತ್ಪರ್ಯದಂತೆ ತಮ್ಮ ವೃತ್ತಿ ಬದುಕನ್ನು ಪ್ರೀತಿಸುತ್ತಾ ಆದರ್ಶಮಯ ಜೀವನ ಕಟ್ಟಿಕೊಂಡು ಸಮಾಜದ ಅಂಕುಡೊಂಕುಗಳನ್ನು ತಮ್ಮ ಬೆಡಗಿನ ವಚನಗಳ ಮೂಲಕವೇ ತಿದ್ದಿದ ಶಿವಶರಣ ಹಡಪದ ಅಪ್ಪಣ್ಣನವರು. ಇವರಲ್ಲಿನ ಅಗಾಧವಾದ ಜ್ಞಾನದ ಬಲವನ್ನು ಬಲ್ಲಿದ ಬಸವಣ್ಣನವರು ಅನುಭವ ಮಂಟಪವೆಂಬ ಸಂಸತ್ತಿನಲ್ಲಿ ಇವರನ್ನು ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡು ಸಮಾಜದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದರು. ಬಸವಾದಿ ಪ್ರಮಥರ ಜೊತೆಯಲ್ಲಿದ್ದ ಹಡಪದ ಅಪ್ಪಣ್ಣನವರು ಲೌಕಿಕದಲ್ಲಿ ಮಾತ್ರವಲ್ಲ, ಪಾರಮಾರ್ಥದಲ್ಲಿಯೂ ಬಸವಣ್ಣನವರಿಗೆ ಆಪ್ತವಾಗಿದ್ದವರು. ಅನುಭವ ಮಂಟಪದ ಆಪ್ತ ಕಾರ್ಯದರ್ಶಿ ಹುದ್ದೆಯನ್ನು ಯಾರಿಗೂ ಮುಜುಗರವಾಗದಂತೆ ಸಮರ್ಥ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರದ್ದಾಗಿದೆ.
ಒಬ್ಬ ಕಾರ್ಯದರ್ಶಿಯು ಯಾವ ರೀತಿ ಆ ಹುದ್ದೆಯನ್ನು ನಿಭಾಯಿಸಿಕೊಂಡು ಹೋಗಬೇಕೆಂಬುದಕ್ಕೆ ಇವರನ್ನು ಬಿಟ್ಟು ಉತ್ತಮ ಉದಾಹರಣೆ ಮತ್ತೊಂದಿಲ್ಲ. ಇವರ ಕಾಯಕ ನಿಷ್ಠೆಯೇ ಶ್ರೀರಕ್ಷೆಯಾಗಿ ಸಮಾಜಕ್ಕೆ ಬೆಳಕಾಗಿ ದಮನಿತರ ದನಿಯಾದವರು. ಒಂದು ಐತಿಹ್ಯದ ಪ್ರಕಾರ ಹಡಪದ ಅಪ್ಪಣ್ಣನವರದು ತಾಂಬೂಲ ಕರಂಡ ಕಾಯಕವನ್ನು ಮಾಡುತ್ತಾ ಶರಣ ಶರಣೆಯರಿಗೆ ತಾಂಬೂಲ ಹಂಚುತ್ತಿದ್ದರು. ಹಡಪ ಎಂದರೆ ತಾಂಬೂಲದ ಚೀಲ. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ ಕ್ಷೌರ ಮಾಡುವ ಕಾಯಕದ ಚೀಲ. ಇವರ ಧರ್ಮಪತ್ನಿ ಶರಣೆ ಮತ್ತು ವಚನಕಾರ್ತಿ ಲಿಂಗಮ್ಮ ಅವರೊಂದಿಗೆ ಅನ್ಯೋನ್ಯ ದಾಂಪತ್ಯ ಜೀವನವನ್ನು ಸಾಗಿಸುತ್ತಾ ಚನ್ನಬಸವೇಶ್ವರರ ಗುರುವನ್ನು ಧ್ಯಾನಿಸಿದವರು. ಬನವಾಸಿಯ ಮಧುಕೇಶ್ವರ ದೇವಾಲಯದ ಶಿವೋತ್ಸವ ಮಂಟಪದ ಗಗ್ಗರಿ ಕಲ್ಲಿನ ಮೇಲಿರುವ ಶರಣರ ಶಿಲ್ಪಗಳಲ್ಲಿ ಅಪ್ಪಣ್ಣನವರ ವಿಗ್ರಹವನ್ನು ಕಾಣಬಹುದಾಗಿದೆ. ಅಪ್ಪಣ್ಣನವರು ಬಸವಪ್ರಿಯ ಕೂಡಲ ಚನ್ನಬಸವಣ್ಣ ಅಂಕಿತದಲ್ಲಿ 250ಕ್ಕಿಂತಲೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಬೆಡಗಿನ ವಚನಗಳೇ ಅಧಿಕವಾಗಿವೆ. ಬೆಡಗು ಎಂದರೆ ವೈಯಾರ ಎಂಬ ಅರ್ಥದಿಂದ ನಿಗೂಢತೆ, ರಹಸ್ಯತೆ ಎಂಬ ವಿವಿಧ ಅರ್ಥಗಳಿವೆ. ಬೆಡಗಿನ ವಚನಗಳು ಮೇಲ್ನೋಟಕ್ಕೆ ಒಂದರ್ಥ ನೀಡಿದರೆ ಒಳನೋಟದ ಅರ್ಥವೇ ಭಿನ್ನವಾಗಿರುತ್ತದೆ. ಅವರ ಕೆಲವು ವಚನಗಳು ಕಥನ ಶೈಲಿಯನ್ನು ಹೊಂದಿದ್ದು ಶಟಸ್ಥಲ ತತ್ವ ನಿರೂಪಣೆಗೆ ಆದ್ಯತೆ ನೀಡಿದ್ದಾರೆ. ಇವರ ವಚನಗಳು ಗ್ರಹಿಸಲು ಸುಲಭವಾಗಿದ್ದು ಸಮಾಜಕ್ಕೆ ಮೌಲಿಕ ಸಂದೇಶಗಳನ್ನು ಬಿತ್ತರಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತವೆ. ಇವರಿಗೆ ಸಂಸ್ಕೃತ ಜ್ಞಾನ ಅಪಾರವಾಗಿತ್ತೆಂಬುದಕ್ಕೆ ಇವರ ವಚನಗಳೇ ಸಾಕ್ಷಿಯಾಗಿವೆ. ನುಡಿಯಂತೆ ನಡೆ, ವಿಚಾರದಂತೆ ಆಚಾರ ಇವುಗಳಿಂದ ಕೂಡಿ ನಿಷ್ಠೆಯ ಕೆಚ್ಚಿನಿಂದ ಮೂಡಿಬಂದಿರುವ ಇವರ ವಚನಗಳು ನಮ್ಮೆಲ್ಲರ ಬಾಳಿನ ಬೆಳಕಿಂಡಿಗಳಂತಿವೆ. ಅತ್ಯಂತ ಸರಳ, ನೇರ ಮತ್ತು ಹೃದಯ ತಲಸ್ಪರ್ಶಿಯಾಗಿವೆ. ಬಸವಪ್ರಿಯ ಕೂಡಲ ಸಂಗಯ್ಯ ಎಂಬ ಅಂಕಿತದಿಂದ ರಚಿತವಾದ ವಚನಗಳಲ್ಲಿ ಕಾಯಕ ನಿಷ್ಠೆ, ದಾಸೋಹ ನಿಷ್ಠೆ, ಭಕ್ತಿ, ವೈರಾಗ್ಯ, ಆಚಾರ ವಿಚಾರ ಇತ್ಯಾದಿ ವಿಷಯಗಳನ್ನು ವೈಚಾರಿಕತೆಯ ನೆಲೆಯಲ್ಲಿ ತುಂಬ ವಿಡಂಬನಾತ್ಮಕವಾಗಿ ಬೆಡಗಿನ ವಚನಗಳ ಮೂಲಕ ತಿಳಿಸಿದ್ದಾರೆ.
ಸಂಕವ್ವ ಸೂಳೆ ಎಂಬ ಕಾರಣಕ್ಕೆ ಅವರ ವಚನಗಳಿಗೆ ಅಶ್ಲೀಲ ಎಂಬ ಹಣೆಪಟ್ಟಿ ಕಟ್ಟಿದಾಗ ಶೀಲದ ಬಗ್ಗೆ ಧ್ವನಿ ಎತ್ತುವವರಿಗೆ ಬಂಡಾಯವಾಗಿ ನೆಲಕ್ಕೆ ಶೀಲ ಇದೆಯೇ, ಜಲಕ್ಕೆ ಶೀಲ ಇದೆಯೇ, ಗಾಳಿಗೆ ಶೀಲ ಇದೆಯೇ, ಬೆಳಕಿಗೆ ಶೀಲ ಇದೆಯೇ, ಹೊನ್ನಿಗೆ ಶೀಲ ಇದೆಯೇ, ಏಕೆ ಸಂಕವ್ವನ ವಚನಗಳಿಗೆ ಕೊಂಕು ಹೇಳುತ್ತೀರಿ ಎಂದು ಬಂಡಾಯದ ಧ್ವನಿ ಎತ್ತಿದವರು ಹಡಪದ ಅಪ್ಪಣ್ಣನವರು. ಇವರು ಅನುಭವ ಮಂಟಪದಲ್ಲಿ ನಿಂದರೆ ನೆಳಲಿಲ್ಲದ, ಸುಳಿದರೆ ಹೆಜ್ಜೆಯಿಲ್ಲದ ಅಲ್ಲಮ ಪ್ರಭುಗಳ ನಂತರ ಕೆಳ ಸಮುದಾಯದವರ ಮಾಹಿತಿಗಳು ಮೇಲೆ ಬರಲು ಸಾಧ್ಯವಾಗದೇ ಇದ್ದಂತಹ ಸಮಯದಲ್ಲಿ ಇವರ ಬೆಡಗಿನ ವಚನಗಳ ಮೂಲಕ ಸರಳ ಸಜ್ಜನಿಕೆಯ ಮತ್ತು ಬಂಡಾಯದ ಧ್ವನಿಯನ್ನು ವ್ಯಕ್ತಪಡಿಸಿದವರು. ಶರಣ ಸಂಸ್ಕೃತಿಯ ಮೂಲ ಆಶಯವೇ ಕಾಯಕ ನಿಷ್ಠೆಯಾಗಿದ್ದು, ಕಾಯಕದಲ್ಲಿ ಕೈಲಾಸ ಕಾಣುವ ಪರಂಪರೆಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಕಾಯಕ ತತ್ವದ ಪರಿಕಲ್ಪನೆಯೇ ತುಂಬ ಪ್ರಾಮುಖ್ಯವಾಗಿದ್ದು, ಬದಲಾದ ಇಂದಿನ ಸನ್ನಿವೇಶದಲ್ಲಿ ಅದರ ಮಹತ್ವವು ಹೆಚ್ಚು ಪ್ರಸ್ತುತವಾಗಿದೆ ಎಂದರೆ ಅತಿಶಯೋಕ್ತಿಯಾಗದು. ಕಾಯಕದಲ್ಲಿ ಮೇಲು ಕೀಳೆಂಬುದಿಲ್ಲ, ಕಾಯಕ ಮಾಡದೆ ಉಣ್ಣುವುದು ಅಪರಾಧ ಎಂಬ ಮನೋಧೋರಣೆಯ ಭಾವನೆಯನ್ನು ಬಿತ್ತಬೇಕಾಗಿದೆ. ಶರಣರ ವಚನಗಳಲ್ಲಿನ ಸಾರವನ್ನು ಪಚನ ಮಾಡಿಕೊಳ್ಳಲು ಹಡಪದ ಅಪ್ಪಣ್ಣನವರ ಕಾಯಕ ಪ್ರಿಯ ವಚನಗಳನ್ನು ಉಲ್ಲೇಖಿಸಿ ಹೇಳುವುದಾದರೆ, ಅನ್ನ ಉದಕವ ಕೊಂಡೆಹೆನೆಂದಡೆ ಭೂಮಿಯ ಹಂಗು, ಅನ್ನ ಉದಕವ ಕೊಂಡೆಹೆನೆಂದಡೆ ಭೂಮಿಯ ಹಂಗು, ಹೊನ್ನ ಹಿಡಿದೆಹೆನೆಂದಡೆ ಲಕ್ಷ್ಮಿಯ ಹಂಗು, ಹೆನ್ನ ಹಿಡಿದೆಹೆನೆಂದಡೆ ಕಾಮನ ಹಂಗು, ಹಾಲ ಕೊಂಡೆಹೆನೆಂದಡೆ ಹಸುವಿನ ಹಂಗು, ಹೂ ಫಲಾದಿಗಳ ಕೊಂಡೆಹೆನೆಂದಡೆ ತರುಮರದ ಹಂಗು, ತರಗೆಲೆಯ ಕೊಂಡೆಹೆನೆಂದಡೆ ವಾಯುವಿನ ಹಂಗು, ಬಯಲಾಪೇಕ್ಷೆಯ ಕೊಂಡೆಹೆನೆಂದಡೆ ಆಕಾಶದ ಹಂಗು. ಇದನರಿದು ಇವೆಲ್ಲವನ್ನು ಕಳೆದು ವಿಶ್ವ ಬ್ರಹ್ಮಾಂಡಕ್ಕೆ ನಡೆನುಡಿ ಚೈತನ್ಯವಾದ ಜಂಗಮ ಲಿಂಗದ ಪಾದವಿಡಿದು ಅವರು ಬಿಟ್ಟ ಪ್ರಸಾದವ ಉಟ್ಟ ಮೈಲಿಗೆಯ ಉಗುಳ ತಾಂಬೂಲವ ಈ ತ್ರಿವಿಧವ ಕೊಂಡೆನ್ನ ಭವಂ ನಾಸ್ತಿಯಾಯಿತ್ತು ನಮ್ಮ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಅನ್ನ, ಹೊನ್ನು, ಹೆಣ್ಣು, ಹಾಲು, ಹೂ, ಹಣ್ಣು, ಗಿಡ ಮರಗಳು ಇವುಗಳಲ್ಲಿ ಯಾವುದನ್ನು ನೇರವಾಗಿ ತೆಗೆದುಕೊಂಡರೂ ಅದು ಇನ್ನೊಂದರ ಹಂಗಾಗಿರುತ್ತದೆ. ಹಾಗಾಗಿ ತನ್ನ ತಾಂಬೂಲದ ಕೆಲಸ ಮಾಡಿ ಲಿಂಗ ಜಂಗಮರು ನೀಡಿದ ಪ್ರಸಾದವನ್ನು ತಿಂದರೆ ನನ್ನ ಹುಟ್ಟು ಸಾರ್ಥಕವಾಗಿ ಮುಕ್ತಿ ಸಿಗುತ್ತದೆಂಬ ಮುಕ್ತ ಭಾವನೆಯನ್ನು ಈ ವಚನದಲ್ಲಿ ವ್ಯಕ್ತ ಮಾಡಿದ್ದಾರೆ. ನಿಜ ಶ್ರಮದಿಂದ ಏನನ್ನೂ ಮಾಡದೆ ಎಲ್ಲವೂ ಬೇಕೆನ್ನುವ ಪ್ರಸ್ತುತ ದಿನಮಾನಕ್ಕೆ ಹಡಪದ ಅಪ್ಪಣ್ಣನವರ ಈ ವಚನವು ಖಂಡಿತ ನಮ್ಮೆಲ್ಲರಿಗೂ ಮಾರ್ಗದರ್ಶಿಯಾಗುತ್ತದೆ.
ತನ್ನ ಕೆಲಸವನ್ನು ತಾನು ಮಾಡದೆ ನಾಯಿ ತನ್ನ ಬಾಲಕ್ಕೆ ಹೇಳಿದಂತೆ ಕೆಲಸ ಮಾಡುವವರಿಗೆಲ್ಲ ಈ ವಚನವು ಅನ್ವಯವಾಗುತ್ತದೆ. ಹಾಗೆಯೇ ತಮ್ಮ ಕೆಲಸವನ್ನು ತಾವು ಮಾಡಿ ಇನ್ನೊಬ್ಬರ ಕೆಲಸದಲ್ಲಿ ಮೂಗು ತೂರಿಸುವುದನ್ನು ಬಿಟ್ಟು ಯಾವುದೇ ಹಂಗಿಲ್ಲದ ಬದುಕನ್ನು ಕಟ್ಟಿಕೊಳ್ಳುವ ಅನಿವಾರ್ಯತೆ ಇರುವುದರಿಂದ ಇಂದು ಇಂಥ ವಿಚಾರಗಳನ್ನು ತಿಳಿಸುವ ವಚನಗಳು ಬೆಳಕಾಗಬೇಕಿದೆ. ಇವರ ಮತ್ತೊಂದು ವಚನದಲ್ಲಿ ತನುಮನ ಧನವನ್ನು ದಾನವ ಮಾಡಿದನೆಂದು ಬೀಗುವವರನ್ನು ಕುರಿತು ರಚಿಸಿದ ವಚನ ಅದ್ಭುತವಾಗಿದೆ. ತನುವ ಕೊಟ್ಟು ಭಕ್ತರಾದೆವೆಂಬರು, ಮನವ ಕೊಟ್ಟು ಭಕ್ತರಾದೆವೆಂಬರು, ಧನವ ಕೊಟ್ಟು ಭಕ್ತರಾದೆವೆಂಬರು, ತನು ಮನ ಧನವೆಂತು ಕೊಟ್ಟಿರಿ ಹೇಳಿರನ್ನ. ನಿಮ್ಮ ಒಡವೆ ನಿಮ್ಮಲ್ಲೇ ಇದೆ, ಅದು ಹೇಗೆಂದರೆ ಬಲ್ಲವರು ನೀವು ಕೇಳಿ. ತನುವ ನೀವು ಕೊಟ್ಟರೆ ನೀವು ರೂಪಾಗಿ ಇರುವುದಕ್ಕೇನು? ಮನವ ನೀವು ಕೊಟ್ಟರೆ ನಿಮಗೆ ನಡೆ ನುಡಿ ಚೈತನ್ಯವೇನು? ಧನವ ನೀವು ಕೊಟ್ಟರೆ ಕ್ಷುತ್ತಿಗೆ ಭಿಕ್ಷ ಸೀತಕ್ಕೆ ರಗಟೆಯೇನು ಅಂತಲ್ಲ ಕೇಳಿರನ್ನ. ತನುವ ಕೊಟ್ಟುದಾವುದೆಂದರೆ ಹುಸಿ ಹೋದರೆ ಉಟ್ಟೇನು ತೊಟ್ಟೇನೆಂಬ ಗುಣವಳಿದರೆ ತನುವೇ ಗುರುವಾಯಿತು. ಮನವ ಕೊಟ್ಟುದಾವುದೆಂದರೆ ವ್ಯಾಕುಲವೆಲ್ಲ ಅಳಿದು ನಿರಾಕುಲವಾಗಿ ನಿಂದರೆ ಮನವೇ ಲಿಂಗವಾಯಿತು. ಧನವ ಕೊಟ್ಟಿಹೇ ವಾವುದೆಂದರೆ ಇಂದಿಗೆ ನಾಳೆಗೆ ಎಂಬ ಸಂದೇಶ ಭಾವಕ್ಕೆ ಭಯಕ್ಕೆ ಭವವಳಿದುದೇ ಜಂಗಮವಾಯಿತು. ಇಂತಿದೀಗ ನಮ್ಮ ಮುನ್ನಿನ ಆದ್ಯರ ನಡೆನುಡಿ ಮಾಟಕೂಟ ಇದನರಿಯದೆ ಏನೊಂದೂ ಮಾಡಿದರು, ನೀಡಿದರು, ಕೊಟ್ಟರು, ಕೊಂಡರೆಯ ವಾಯಕ್ಕೆ ವಾಯ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ, ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಈ ರೀತಿಯಾಗಿ ತನು ಮನ ಧನದ ಅರ್ಥ ಆಶಯವನ್ನು ಅರಿಯಬೇಕಾಗಿದೆ. ಇವುಗಳ ವಾಸನೆಯು ಮನಸ್ಸಿನಲ್ಲಿ ಹರಿದು ಪರಿಶುದ್ಧವಾಗಬೇಕಿದೆ. ಇಲ್ಲದಿದ್ದರೆ ನಮ್ಮಯ ಭಕ್ತಿಯು ಭಿನ್ನ ಭಕ್ತಿಯಾಗಿ ಡಾಂಭಿಕವಾಗುತ್ತದೆ. ನಾವು ಅರ್ಪಿಸುವ ಭಕ್ತಿಯ ದಾನವು ಯಾವುದೇ ವ್ಯಾಪಾರ ವಹಿವಾಟಿನಂತೆ ಕೊಟ್ಟು ತೆಗೆದುಕೊಳ್ಳುವಂತಿರಬಾರದು. ಇಂದು ನೀಡಿದ ತನುಮನ ಧನದ ದಾನಕ್ಕೆ ಪ್ರತೀಕಾರವಾಗಿ ಭಗವಂತನಿಂದ ಬಡ್ಡಿ ಸಮೇತವಾಗಿ ಕೇಳುವ ಸಣ್ಣ ಬುದ್ಧಿಯಿಂದ ದೂರಾಗಿ ಪರಿಶುದ್ಧವಾದ ಭಕ್ತಿಯಿಂದ ಸಮರ್ಪಿಸಿದಾಗ ಮಾತ್ರ ಆ ದಾನಕ್ಕೆ ಧನ್ಯತೆ ದೊರಕುತ್ತದೆ. ಹಾಗಾಗಿ ಯಾರು ತನುವನ್ನು ಅರ್ಪಿಸಿದೆನೆಂದು ಹೇಳಿದರೆ ಆ ತನುವಿನ ಅಭಿಮಾನ ಅವರಲ್ಲಿ ಅಳಿದಿರಬೇಕು. ಮನವ ಅರ್ಪಿಸಿದೆನೆಂದರೆ ಆ ಮನದ ಆತಂಕ ಅಳಿದಿರಬೇಕು. ಧನವ ಕೊಟ್ಟೆನೆಂದರೆ ಆ ಧನದ ಆಸೆ ಅಳಿದಿರಬೇಕು. ಅಲ್ಲಿ ಕೊಟ್ಟು ಪಡೆವ, ಕೊಟ್ಟು ಕುದಿಯುವ ಭಾವಕ್ಕೆ ಅವಕಾಶವಿರದೆ ನಾಳಿನ ಸಂದೇಹಗಳಿಗೆ ಮನದಲ್ಲಿ ಜಾಗ ನೀಡದಿದ್ದಾಗ ಮಾತ್ರ ತನುವು ಗುರುವಿನ ಗದ್ದುಗೆ ಏರುತ್ತದೆ, ಮನವು ಲಿಂಗದ ಸ್ವರೂಪವಾಗುತ್ತದೆ, ಧನವು ಜಂಗಮ ಜಗಲಿ ಏರುತ್ತದೆ. ಇದಕ್ಕೆ ಹೊರತಾಗಿ ಅರ್ಪಿಸಿದೆವೆಂದರೆ ಹಡಪದ ಅಪ್ಪಣ್ಣನವರು ಹೇಳಿದಂತೆ ವಾಯಕ್ಕೆ ವಾಯ ಅಂದರೆ ಅದು ಕೇವಲ ಕಪಟ ನಾಟಕವೆಂದಾಗುತ್ತದೆ. ಬಹಳಷ್ಟು ವಚನಕಾರರು ಭಕ್ತಿಗೆ ಪ್ರಾಮುಖ್ಯತೆ ನೀಡಿದ್ದಾರೆ. ಭಕ್ತಿ ಎಂಬುದು ತೋರುಂಬ ಲಾಭವಲ್ಲ, ಹಾಗೆಯೇ ಭಕ್ತನಾಗುವುದೂ ಕೂಡ ಅಷ್ಟು ಸುಲಭದ ಕೆಲಸವೂ ಅಲ್ಲ. ಅಂಥದ್ದರಲ್ಲಿ ಭಕ್ತಿಯ ಹೆಸರೇಳಿ ಬದುಕುವ ವ್ಯಕ್ತಿಗಳಿಗೇನೂ ಇಂದಿನ ದಿನಮಾನದಲ್ಲಿ ಕಡಿಮೆ ಇರಲಿಕ್ಕಿಲ್ಲ. ಹಾಗಾಗಿಯೇ ಬಹುತೇಕ ವಚನಕಾರರು ಭಕ್ತಿಯ ಕುರಿತಾಗಿ ತಮ್ಮ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಬರು ಸೆಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗನ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯ್ತು ಕಾನ ರಾಮನಾಥ ಎಂದು ಹೇಳುವ ಮೂಲಕ ಜೇಡರ ದಾಸಿಮಯ್ಯನವರು ಡಾಂಬಿಕ ಭಕ್ತಿಯ ಮುಖವಾಡವನ್ನು ಕಳಚಿದ್ದಾರೆ. ಮೋಸಗಾರನ ಭಕ್ತಿಯು ಸತ್ಯವಾದುದೆಂದು ತಿಳಿದು ಮೋಸ ಹೋಗದಿರುವಂತೆ ಎಚ್ಚರಿಸಿದ್ದಾರೆ. ಬೆಕ್ಕು ಎಷ್ಟು ವೇದಾಂತ ಕೇಳಿದರೂ ಶಾಂತವಾಗಿ ಧ್ಯಾನದಲ್ಲಿ ಕುಳಿತರೂ ಇಲಿಯ ಕಂಡೊಡನೆ ನೆಗೆದು ಹಿಡಿದಂತೆ ಮೋಸಗಾರನ ಭಕ್ತಿ ಇರುತ್ತದೆ ಎಂಬ ಜೇಡರ ದಾಸಿಮಯ್ಯನವರ ವಚನದಲ್ಲಿ ಖಂಡಿತವಾದವಿದೆ. ಅಂದಿನ ಮತ್ತು ಇಂದಿನ ಜನಜೀವನದ ಕಟುಸತ್ಯದ ವಾಸ್ತವದ ವಿಮರ್ಶೆ ಇದೆ. ಇದಕ್ಕೆ ವಿಭಿನ್ನವೆಂಬಂತೆ ಹಡಪದ ಅಪ್ಪಣ್ಣನವರು ತಮ್ಮ ವಚನದಲ್ಲಿ ಭಕ್ತನ ಇರುವಿಕೆಯನ್ನು ಸಮರ್ಥಿಸಿಕೊಂಡಿರುವ ರೀತಿ ಬಹಳ ರೋಮಾಂಚನವಾಗಿದೆ. ಅಯ್ಯ, ನಿಮ್ಮ ಶರಣರು ವೇಷವ ತೋರಿ ಗ್ರಾಸವ ಬೇಡುವರಲ್ಲ, ದೇಶವ ತಿರುಗಿ ಕಲಿತ ಮಾತ ನುಡಿವರಲ್ಲ, ಲೇಸಾಗಿ ನುಡಿವರು, ಆಶೆ ಇಲ್ಲದೆ ನಡೆವರು, ರೋಷವಿಲ್ಲದೆ ನುಡಿವರು, ಹರುಷವಿಲ್ಲದೆ ಕೇಳುವರು, ವಿರಸವಿಲ್ಲದೆ ಮುಟ್ಟುವರು, ಸರಸವಿದ್ದಲ್ಲಿಯೇ ವಾಸಿಸುವರು. ಇಂತಪ್ಪ ಬೆರಸಿ ಬೇರಿಲ್ಲದ ನಿಜೈಕ್ಯಂಗೆ ನಮೋ ನಮೋ ಎಂಬೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ, ಇಂತಪ್ಪ ಶರಣರ ನೆಲೆಯ ನಾನೆತ್ತ ಬಲ್ಲೆನಯ್ಯ ಎಂಬ ಈ ವಚನದಲ್ಲಿ ಶರಣರು ಮಾಡುವ ಭಕ್ತಿ ಜೀವನ ಮುಖವಾಡವಿಲ್ಲದ ನೈಜವಾದುದು ಎಂಬುದನ್ನು ಹೇಳುವುದರ ಮೂಲಕ ಆದರ್ಶ ಶರಣ ತತ್ವದ ಸ್ಥಿತಿಯನ್ನು ವರ್ಣಿಸಿದ್ದಾರೆ. ಆದರೆ ಎಲ್ಲ ಶರಣರು ತಮ್ಮ ಭಕ್ತಿಯನ್ನು ಹೀಗೆ ಮಾಡುವುದಿಲ್ಲ ಎಂಬುದನ್ನು ತಿಳಿಸಿ ಆ ಮೂಲಕ ಶರಣರ ನಾಟಕೀಯತೆಯನ್ನು ದಾಸಿಮಯ್ಯನವರನ್ನು ಸ್ಮರಿಸಿ ವಿಡಂಬನೆ ಮಾಡಿದ್ದನ್ನು ಈ ಎರಡೂ ವಚನಗಳಲ್ಲಿ ಕಾಣಬಹುದಾಗಿದೆ.
ಇವರ ಇನ್ನೊಂದು ವಚನದಲ್ಲಿ, ಹೊತ್ತು ಹೊತ್ತಿಗೆ ಲಿಂಗ ಪೂಜೆಯ ಮಾಡಿಯೂ ಮತ್ತೆಯೂ ಸತ್ಯವಾದುದು ನಿತ್ಯವಾದುದೆಂದರಿಯದೆ ಕೆಟ್ಟರೆಲ್ಲ ಜಗವು. ಸತ್ಯವಾಗಿ ನುಡಿಯುವ ಶರಣರ ಕಂಡರೆ ಕತ್ತೆ ಮಾನವರೆತ್ತ ಬಲ್ಲರೋ, ಅಸತ್ಯವನ್ನೇ ನುಡಿದು ಹುಸಿಯನೇ ಬೋಧಿಸುವ ಹಸುಕರ ಕಂಡರೆ ಇತ್ತ ಬನ್ನಿ ಎಂಬರು. ಇಂತಪ್ಪ ಅನಿತ್ಯ ದೇಹಿಗಳ ಭಕ್ತರೆಂದು ಜಂಗಮವೆಂದು ನೋಡಿದರೆ, ನುಡಿಸಿದರೆ, ಮಾತನಾಡಿದರೆ, ನೀಡಿದರೆ ಅಘೋರ ನರಕವೆಂದು ನಮ್ಮ ಆದ್ಯರ ವಚನ ಸಾರುತ್ತಿದೆ. ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಅಂಗವ ಮಾರಿಕೊಂಡು ಉಂಬಾತನೊಬ್ಬ ಠಕ್ಕ, ಲಿಂಗವ ಮಾರಿಕೊಂಡು ಉಂಬಾತನೊಬ್ಬ ಠಕ್ಕ, ಜಂಗಮವ ತೋರಿಕೊಂಡು ಉಂಬಾತನೊಬ್ಬ ಠಕ್ಕ, ಇವರು ಮೂವರು ಕಂಗಳು ಕಾಲು ಹೋದವರ ಸಂಗದಂತೆ ಲಿಂಗ ಜಂಗಮಕ್ಕೆ ದೂರ, ನಮ್ಮ ಶರಣರ ಸಂಘ ಸುಖಕ್ಕೆ ಸಲ್ಲರು ನೋಡ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಈ ವಚನದ ಮೂಲಕ ಭಕ್ತಿಯನ್ನು ಲಾಭದ ಆಸೆಗೆ, ಮೋಸದ ಕ್ರಿಯೆಗೆ ಬಳಸಿಕೊಂಡು ಹೆಸರು ಪಡೆಯುವವರಿದ್ದಾರೆ. ಹಾಗೆ ಮಾಡಿದರೆ ಅದರಿಂದ ಯಾವ ಲಾಭವೂ ಸಿಗಲಾರದೆಂಬ ಆಶಯವು ಇವರ ವಚನಗಳದ್ದಾಗಿದೆ. ಯತ್ ಭಾವ ತತ್ ಭವತಿ ಎಂಬಂತೆ ಭಕ್ತನಾದವನ ಭಾವನೆಯು ಶುದ್ಧವಾಗಿದ್ದರೆ ಆತನ ಭಾಗ್ಯಕ್ಕೆ ಯಾವ ಕೊರತೆಯೂ ಇರಲಾರದು. ಭಕ್ತಿ ಮಾರ್ಗವು ಜೀವನದ ಸನ್ಮಾರ್ಗದ ಕ್ರಮವೆಂದು ಭಾವಿಸಿ ಸಕಲ ಜೀವರಾಶಿಗಳಿಗೂ ಒಳಿತನ್ನು ಬಯಸಿ ಮಾಡುವ ಭಕ್ತಿಯು ಜೀವ ಚೈತನ್ಯದ ಶಕ್ತಿಯಾಗಿ ಜೀವನ ಮುಕ್ತಿ ನೀಡುವಂತಾಗುತ್ತದೆ. ಎನ್ನ ತನು ನಿಮ್ಮ ಸೇವೆಯಲ್ಲಿ ಸವೆದು, ಎನ್ನ ಮನ ನಿಮ್ಮ ನೆನಹಿನಲ್ಲಿ ಸವೆದು, ಎನ್ನ ಅರಿವು ನಿಮ್ಮ ಘನದೊಳಗೆ ಸವೆದು, ನಿಶ್ಚಲ ನಿಜೈಕ್ಯವಾಗಿ ಬಸವಪ್ರಿಯ ಕೂಡಲ ಸಂಗಯ್ಯ ನಾನೀನೆಂಬುದು ಏನಾಯಿತೆಂದರಿಯೇ. ಇಂತಹ ವಿಶಾಲ ನೆಲೆಯಲ್ಲಿ ಮೂಡಿಬಂದಿರುವ ಹಡಪದ ಅಪ್ಪಣ್ಣನವರ ವಚನಗಳನ್ನು ಓದಿದರೆ ವಚನ ಸಾಹಿತ್ಯವು ಶ್ರೀಮಂತಗೊಳ್ಳುತ್ತದೆ. ವಚನಗಳ ಸಾರ ಪಚನವಾಗಿ ಜೀವನದಲ್ಲಿ ಪ್ರಕಟವಾದರೆ ಸುಖ ಶಾಂತಿ ನೆಲೆಸಲು ಸಹಕಾರಿಯಾಗುತ್ತದೆ. ಹಡಪದ ಅಪ್ಪಣ್ಣನವರು ಭಕ್ತಿ ಭಂಡಾರಿ ಬಸವಣ್ಣನವರ ಕಾಯದ ನೆಳಲಾಗಿ ಸತ್ಸಂಗದ ಫಲವಾಗಿ ಕಾಯದ ಶುದ್ಧಿಯನ್ನರಿತು ತನ್ನ ಸರ್ವಾಚಾರ ಸಂಪತ್ತುಗಳನ್ನು ಬಸವಣ್ಣನವರಲ್ಲಿ ಸಮರ್ಪಿಸಿ ನಿಜವಾಸಿಯಾಗಿದ್ದ ನಿಜಸುಖಿ ಶರಣರಾಗಿದ್ದಾರೆ. ಬಸವಣ್ಣನವರ ಅನುಯಾಯಿಗಳಾಗಿದ್ದ ಅಪ್ಪಣ್ಣನವರ ಶಿವಾನುಭಾವದ ಮಹತ್ವ ಅವರ ಅಂತ್ಯಕಾಲದಲ್ಲಿ ಗೋಚರವಾಗುತ್ತದೆ.
ಅಂತ್ಯಕಾಲದಲ್ಲಿ ಕೂಡಲ ಸಂಗಮಕ್ಕೆ ಬಂದ ಬಸವಣ್ಣನವರು ತಾವು ಕೈ ಹಿಡಿದ ಧರ್ಮಪತ್ನಿ ನೀಲಾಂಬಿಕೆಯನ್ನು ಕರೆದು ತರುವಂತೆ ಒಡನಾಡಿಯಾದ ಅಪ್ಪಣ್ಣನವರನ್ನೇ ಕಳುಹಿಸಿದಾಗ ಬರಿಕೈಲಿ ಹಿಂತಿರುಗಿ ಬಂದು ನಿಜೇಷ್ಠ ಲಿಂಗದಲ್ಲಿಯೇ ಗುರು ಹಾಗೂ ಪತಿ ಬಸವಣ್ಣನವರನ್ನು ಕಂಡು ಅದರಲ್ಲಿಯೇ ಸಮರಸಳಾದ ನೀಲಾಂಬಿಕೆಯ ರೀತಿಯನ್ನು ವರ್ಣಿಸುತ್ತಲೇ ತಾನೂ ನಿಜಲಿಂಗದಲ್ಲಿ ಐಕ್ಯನಾದ. ನಿಜಸುಖಿ ಅಪ್ಪಣ್ಣನವರ ಜೀವನ ಶರಣರನ್ನು ಮರಣದಲ್ಲಿ ನೋಡು ಎಂಬ ಉಕ್ತಿಗೆ ಆದರ್ಶವಾಗಿದೆ. ನೀಲಾಂಬಿಕೆಯ ಸಮಾಧಿಯ ಬಳಿಯಲ್ಲೇ ಅಪ್ಪಣ್ಣನವರ ಸಮಾಧಿಯೂ ಕೂಡ ಇದೆ. ಇಂತಹ ನಿಜಲಿಂಗಯೋಗಿ ಶಿವಶರಣ ಹಡಪದ ಅಪ್ಪಣ್ಣನವರ ಜಯಂತ್ಯುತ್ಸವವನ್ನು ಪ್ರತಿ ವರ್ಷ ಕಡ್ಲಿಗರ ಹುಣ್ಣಿಮೆಯಂದು ನಿತ್ಯೋತ್ಸವವಾಗಿ ಆಚರಿಸಿ ಅವರ ವಚನಗಳಲ್ಲಿನ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡರೆ ಇಡೀ ಮನುಕುಲವು ಮಹೋನ್ನತವಾಗುತ್ತದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.